ಹಲೋ ಹಾಯ್ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವಂತಹ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ ಬಗ್ಗೆ ನಾನು ವಿವರಣೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಈಗ ಬಂದ ಸುದ್ದಿ ಏನಂದರೆ, ನಾವು ಬಳಸುವಂತಹ ದೈನನಿತ್ಯ ನಾವು ವಹಿವಾಟುಗಳಾಗಿರ್ಬೋದು, ಒಂದು ಖರೀದಿಗಾಗಿರ್ಬೋದು, ಒಂದು ಕಡೆಯಿಂದ ಒಂದು ಕಡೆ ಹೋಗೋಕ್ಕಾಗಿರ್ಬೋದು, ನಮ್ಮ ಕೈಯಲ್ಲಿ ಕ್ಯಾಶ್ ಇಲ್ಲದೆ ಹೋದ್ರೂ ನಮ್ಮ ಮೊಬೈಲಲ್ಲಿ ಟಕ್ ಅಂತ ಕಳಿಸ್ಬೋದು. ಅದ್ರ ಬಗ್ಗೆನೇ ನಾನು ಇವಾಗ ಫುಲ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಯಾವ ಥರ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಫುಲ್ ತಿಳಿಸ್ಕೊಡ್ತೀನಿ. ನೋಟಿಸ್ ಬಗ್ಗೆ, ಅದು ಕೋರ್ಟಿಂದ ನೋಟಿಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೆ ಬರುತ್ತೆ, ಯಾಕೆ ಬರ್ತಿದೆ, ಏನಕ್ಕೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಫುಲ್ ವಿವರಣೆ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ದೇಶದಲ್ಲಿ ಡಿಜಿಟಲ್ ಪಾವತಿಯು ದಿನದಿಂದ ದಿನಕ್ಕೆ, ಸೆಕೆಂಡಿಂದ ಸೆಕೆಂಡ್ಗೆ, ಒಂದೇ ದಿನದಲ್ಲಿ ಒಂದೇ ಒಂದೇ ತಾವು ಕೂತು ಹಣವನ್ನು ಪಾವತಿ ಮಾಡುವ ಅಥವಾ ಸ್ವೀಕರಿಸುವ ದಿನಗಳು ಬರ್ತಾನೆ ಇದ್ದಾವೆ. ಹೆಚ್ಚಿನ ಡಿಜಿಟಲ್ ಪಾವತಿಗಳನ್ನು UPI ಮೂಲಕ ಮಾಡಲಾಗ್ತಿದೆ. ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ ಆಗಿರ್ಬೋದು, ಅನೇಕ ಅಪ್ಲಿಕೇಶನ್ಗಳನ್ನು ತುಂಬ ಜನ ದೇಶದಾದ್ಯಂತ ಇರುವಂಥ ತುಂಬ ಜನರು ಸಹ ಇದನ್ನು ಬಳಕೆ ಮಾಡ್ತಿದ್ದಾರೆ. ಆದ್ದರಿಂದ ಅವರಿಗೆಲ್ಲರಿಗೂ ಇವಾಗ ಒಂದು ಬ್ಯಾಡ್ ನ್ಯೂಸನ್ನು ಹೇಳಬೇಕಾಗಿದೆ. ಅದೇನೆಂದರೆ, ಹಣಕಾಸು ತಜ್ಞರ UPI ಅಪ್ಲಿಕೇಶನ್ಗಳ ಬಳಕೆದಾರರು ಈ ತೊಂದರೆಗೆ ಸಿಲುಕಲಾಗಿದೆ. ದೊಡ್ಡ ದೊಡ್ಡ UPI ವಹಿವಾಟು ನಡೆಸುವವರ ಮೇಲೆ ತೆರಿಗೆಯನ್ನು ಸಹ ಇಲಾಖೆಯವರು ಪಾವತಿ ಕಣ್ಣಿಟ್ಟಿದ್ದಾರೆ. ಬ್ಯಾಂಕ್ ಖಾತೆಯಲ್ಲಿ ಜಮೆಯಾದ ಹೆಚ್ಚುವರಿ ನಗದು ಮತ್ತು ದೊಡ್ಡ ಪ್ರಮಾಣದ ಹಿಂಪಡೆಯುವಿಕೆಯ ಮೇಲೆ ಆದಾಯ ತೆರಿಗೆ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ. ಅಂತಹ ಜನರಿಗೆ ಆದಾಯ ತೆರಿಗೆ ನೋಟಿಸ್ ಕಳಿಸುವ ಸಾಧ್ಯತೆ ಇದೆ. ತೆರಿಗೆ ಮತ್ತು ದಂಡವನ್ನು ಪಾವತಿಸುವಂತೆ ಅಧಿಕಾರಿಗಳು ನೇರವಾಗಿ ಸದನಕ್ಕೆ ನೋಟಿಸ್ ಕಳಿಸುವ ಸಾಧ್ಯತೆ. ಏನಂದರೆ, ನಿಮ್ಮ ಬ್ಯಾಂಕ್ಗಳಲ್ಲಿ ಹೆಚ್ಚು ಹೆಚ್ಚು ದುಡ್ಡನ್ನು ಇಟ್ಟುಕೊಂಡಿದ್ದು ಅದರ ನೀವು ಬ್ಯಾಂಕ್ಗೆ ಹೋಗದೆ ನೇರವಾಗಿ ನಿಮ್ಮ ಮೊಬೈಲ್ನಲ್ಲಿಯೇ ಸ್ವೀಕರಿಸುವುದರಿಂದ ಅಧಿಕಾರಿಗಳು ಸಹ ಅದರ ಮೇಲೆ ನೋಟಿಸ್ ಬರುವ ಸಹ, ಅಂದರೆ ತೆರಿಗೆ ಪಾವತಿಸಬೇಕೆಂದು ಸಹ ಹೇಳಿದ್ದಾರೆ. UPI ಮೂಲಕ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್, ನೂತನ ಇನ್ನೂ ವಿವಿಧ ಅಪ್ಲಿಕೇಶನ್ಗಳನ್ನು ಬಳಸುತ್ತಿರುವವರು ಸಹ ಇದಕ್ಕೆ ತೊಂದರೆಗೆ ಈಡಾಗಲಿದ್ದಾರೆ. ಏನಂದರೆ, ದೇಶದ ಆದಾಯ ತೆರಿಗೆ ಅಧಿಕಾರಿಗಳು ಬ್ಯಾಂಕ್ ಖಾತೆಯಲ್ಲಿ ಮಿತಿ ಮೀರಿದ, ಅಂದರೆ ಹೆಚ್ಚುವರಿ ಇಷ್ಟೇ ದುಡ್ಡನ್ನು ಇಡಬೇಕು ಎಂದು ಹೇಳ್ತಾರೆ. ಅಷ್ಟಕ್ಕಿಂತ ಜಾಸ್ತಿ ಆದಾಯವನ್ನು ಇಟ್ಟಿದ್ದರೆ ಅದು ಅವರಿಗೆ ತೊಂದರೆಯನ್ನು ಉಂಟು ಮಾಡುತ್ತದೆ. ನೋಟಿಸ್ ರವಾನೆಯನ್ನು ಮಾಡಲಾಗುತ್ತದೆ. ಕೃತಕ ಬುದ್ಧಿಮತ್ತೆಯನ್ನು ಬಳಸಲಾಗುತ್ತದೆ. ಮಿತಿ ಮೀರಿ ವಹಿವಾಟು ನಡೆಸುವವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ. ಸಾಮಾನ್ಯವಾಗಿ ಉಳಿತಾಯ ಖಾತೆಯಲ್ಲಿ ಒಂದು ವರ್ಷಕ್ಕೆ ರು 10 ಲಕ್ಷದ ಮಿತಿ ಇರುತ್ತದೆ. ಅಂದರೆ ಒಂದು ವರ್ಷಕ್ಕೆ 10 ಲಕ್ಷದವರೆಗೂ ಮಾತ್ರ ಹಣವನ್ನು ಸ್ವೀಕರಿಸಬಹುದು. ಅದಕ್ಕಿಂತ ಮೀರಿ 1961 ಸೆಕ್ಷನ್ 285BA ಅಡಿಯಲ್ಲಿ ಬ್ಯಾಂಕ್ ಖಾತೆಗಳಲ್ಲಿ ಹಣವನ್ನು ಜಮಾ ಮಾಡಲು ನಿರ್ಬಂಧ ಹೇರಲಾಗಿದೆ. 1941ರಲ್ಲೇ ಇದನ್ನು ನಿರ್ಬಂಧ ಹೇರಲಾಗಿದೆ. ಈ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸುವ ಸಮಯವನ್ನು ಖಾತೆಯಲ್ಲಿ ಠೇವಣಿ ಮಾಡಿದ ಹಣದ ವಿವರಗಳು ಹೊಂದಾಣಿಕೆಯಾಗಿದ್ದರೆ IT ಇಲಾಖೆ ನಿಮಗೆ ನೋಟಿಸ್ ನೀಡುತ್ತದೆ. ಅಂದರೆ ಹೆಚ್ಚು ಹಣ ನಿಮ್ಮ ಖಾತೆಯಲ್ಲಿ ಇದ್ದರೆ, ಅದನ್ನು ನೀವು 10 ಲಕ್ಷಕ್ಕಿಂತ ಹೆಚ್ಚು ಹಣ ನಿಮ್ಮ ಖಾತೆಯಲ್ಲಿ ಇದ್ದರೆ ನಿಮಗೆ ತೊಂದರೆ ಆಗುತ್ತದೆ, ನೋಟಿಸ್ ಸಹ ಬರುತ್ತದೆ. ಇಲ್ಲ ಅಂದರೆ ನಿಮಗೆ ಯಾವುದೇ ತರಹ ತೊಂದರೆ ಆಗೋದಿಲ್ಲ ಅಂತ ಇವತ್ತಿಂದು ಸಹ ಈ ಸುದ್ದಿ ಬಂದಿದೆ ಅಂತ ಸಹ ಹೇಳಬಹುದು. ಈ ಹೆಚ್ಚುವರಿ ಮಾಹಿತಿ ಇದರಲ್ಲೇ ಇದೆ ಫ್ರೆಂಡ್ಸ್. ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. Thank you so much.